ಎಲ್ಲರಿಗೂ ನಮಸ್ಕಾರ. ನಾನು ಉಷಾ ಈ ಹರಿಹರ. ನನ್ನ ಆಯ್ಕೆ ಕವನದ ಓದು. ಕವನದ ಶೀರ್ಷಿಕೆ ಅಚ್ಚ ಕನ್ನಡಕ್ಕೆ ಅರ್ಪಣೆ ಅಪರ್ಣರ ನಿರೂಪಣೆ. ಜೀವನವೊಂದು ನಿತ್ಯೋತ್ಸವ ಸಂಭ್ರಮಿಸುತ್ತಿತ್ತು ಈ ಜೀವ. ಜೀವನವೊಂದು ನಿತ್ಯೋತ್ಸವ ಸಂಭ್ರಮಿಸುತ್ತಿತ್ತು ಈ ಜೀವ. ಹಕ್ಕಿಯ ಹಾಡು, ಹೂವಿನ ಘಮ ಎಲ್ಲವನ್ನೂ ಮೀರಿದುದು ಪದಗಳ ಉಗಮ. ಹಕ್ಕಿಯ ಹಾಡು, ಹೂವಿನ ಘಮ ಎಲ್ಲವನ್ನೂ ಮೀರಿದುದು ಪದಗಳ ಉಗಮ. ಭಾಷೆಯ ಹಿಡಿತ, ಜನತೆಯ ಮಿಡಿತ, ಒಂದೊಂದು ಪದಪುಂಜವು ಕೇಳುಗರಿಗೆ ಹಿತ. ಚೈತ್ರ ಮಾಸದ ಇನಿದನಿಯ ಕೋಗಿಲೆ, ಚೈತ್ರ ಮಾಸದ ಇನಿದನಿಯ ಕೋಗಿಲೆ, ಪುಂಖಾನುಪುಂಖವಾಗಿ ಹೊಮ್ಮುತ್ತಿತ್ತು ಪ್ರತಿಭೆಯ ಅಲೆ. ಪುಂಖಾನುಪುಂಖವಾಗಿ ಹೊಮ್ಮುತ್ತಿತ್ತು ಪ್ರತಿಭೆಯ ಅಲೆ. ಲವಲವಿಕೆಯ ಭಾವನಾ ಜೀವಿ, ಕನ್ನಡ ನುಡಿಗೆ ನಿಮ್ಮಿಂದಲೇ ಠೀವಿ. ಲವಲವಿಕೆಯ ಭಾವನಾ ಜೀವಿ, ಕನ್ನಡ ನುಡಿಗೆ ನಿಮ್ಮಿಂದಲೇ ಠೀವಿ. ಎಲ್ಲರನ್ನೊಳಗೊಳ್ಳುವ ಪ್ರಬುದ್ಧತೆ, ಎಲ್ಲರನ್ನೊಳಗೊಳ್ಳುವ ಪ್ರಬುದ್ಧತೆ, ಸರ್ವರಿಗೂ ಆದರ್ಶ ನಿಮಗಿರುವ ಬದ್ಧತೆ. ಬಾಳುವೆಗೆಂದೂ ಹಾಕಲಿಲ್ಲ ಚೌಕಟ್ಟು, ಕಾರ್ಯಕ್ಕೆ ಸಿದ್ಧತೆಯೇ ಅಚ್ಚುಕಟ್ಟು. ಅಕ್ಕರೆಯ ಅಪ್ಪಟ ಸಿರಿ ಕನ್ನಡತಿ, ಅಕ್ಕರೆಯ ಅಪ್ಪಟ ಸಿರಿ ಕನ್ನಡತಿ, ಸವಿಸ್ಫುಟ ಮಾತುಗಳ ಒಲವಿನ ಒಡತಿ. ಕನ್ನಡ ನಾಡಿಗೆ ನೀವೆಂದೂ ಕಳಶಪ್ರಾಯ, ಕನ್ನಡ ನಾಡಿಗೆ ನೀವೆಂದೂ ಕಳಶಪ್ರಾಯ, ನಿಮ್ಮ ಭಾಷಾ ಪಾಂಡಿತ್ಯಕ್ಕೆ ಮಾಗದ ಹರೆಯ, ನಿಮ್ಮ ಭಾಷಾ ಪಾಂಡಿತ್ಯಕ್ಕೆ ಮಾಗದ ಹರೆಯ. ಇರಬೇಕಿತ್ತು ಇಹದಲ್ಲಿ ಇನ್ನಷ್ಟು ಕಾಲ, ಇರಬೇಕಿತ್ತು ಇಹದಲ್ಲಿ ಇನ್ನಷ್ಟು ಕಾಲ, ನೆಪ ಹೇಳಿ ಕರೆದೊಯ್ದೇ ಬಿಟ್ಟ ಕಲೆಗಾರ ಆ ಕಾಲ. ನೆಪ ಹೇಳಿ ಕರೆದೊಯ್ದೇ ಬಿಟ್ಟ ಕಲೆಗಾರ ಆ ಕಾಲ. ಧನ್ಯವಾದಗಳು.